ಹಾಯ್, ನಾನು Sandeep from vlog in Kannada. ನಿನ್ನೆ ಇನ್ಸ್ಟಾಗ್ರಾಮಲ್ಲಿ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೆ. ಚೂರು ಹಂಗೆ ಝೂಮಲ್ಲಿ ಗ್ಲಿಮ್ಸ್ ನೋಡ್ಕೊಂಬನ್ನಿ.
ವಿಮಲ್, ನಮ್ಮ ಭಾಷೆ ಕೇಸರಿ.
ಈ ವಿಡಿಯೋಗೊಂದು ಕಾಮೆಂಟ್ ಬಂದಿತ್ತು, ಆಯಿತಾ, ಓದ್ಬಿಡ್ತೀನಿ ಹೆಂಗೇನೆ. ಏನಂತ ಕಾಮೆಂಟ್ ಬಂದಿತ್ತು ಅಂದರೆ, ರಾಜ್ ಕೇಸರಿ 2020 ಅಣ್ಣ ವಿಮಲ್ ಆಗ್ತೀಯಾ ಏನೋ ಡೌಟ್ ಇದೆ ನನಗೆ ಅಂದ್ಬಿಟ್ಟು ಅಲ್ಲಿ ಸಿಂಬಲ್ ಹಾಕ್ಬಿಟ್ಟು ಹಳದಿ ಬಣ್ಣದ್ದು ತುಂಬ ಪರ್ಸ್ನಲ್ಲಾಗಿ ಹೃದಯಕ್ಕೆ ನಾಟುವ ರೀತಿ ಒಬ್ಬರು ಫಾಲೋವರು ಕಾಮೆಂಟ್ ಮಾಡಿದರು. ನಿಜ ಆಯಿತಾ, ನನ್ನ ವೈಫನು ಕಾವ್ಯ ಮೇಡಮ್ ಅವರು ಅಂತಿದ್ರು ಅಲ್ಲಿ ಫಸ್ಟ್ ಕ್ಲೀನ್ ಮಾಡಿಸ್ಕೊ ಅಂತ. ಕಾಮೆಂಟ್ ಓದಿ ನೆಕ್ಸ್ಟ್ ಡೇನೂ ಅಲ್ಲ, ಬೆಳಗ್ಗೆ ಕಾಮೆಂಟ್ ಓದಿ ಮಧ್ಯಾಹ್ನ ಆಗಿದ್ದಾಗಲಿ ಅಂದ್ಬಿಟ್ಟು ಡೆಂಟಿಸ್ಟ್ ಹತ್ರ ಹೋಗಿ ನೋಡಿಲಿ, ಅದ್ಯಾವುದೋ ಒಂದು ರೀಲ್ ಇದೆಯಲ್ಲ, ರೀಲು ಅವನು ಶೂ ಹಾಕಿರ್ತಾನೆ ಹೊಸದು, ಚೈನನ್ನು ಕೆಳಗೆ ಬೀಳಿಸ್ಬಿಟ್ಟು oh I lost my key, I lost my key ಅಂದ್ಬಿಟ್ಟು ಶೂ ತೋರಿಸ್ತಾ ಇರ್ತಾರೆ. ನನಗೆ ನಾನಿವಾಗ ಅಲ್ಲಿ ತೋರಿಸ್ಬೇಕು. ಹೆಂಗಿದೆ? ಫುಲ್ಲು ಕ್ಲೀನಾಗಿದೆ.
ಫಳ ಫಳ ಹೊಳಿತಾ ಇದೆ.
1200 ರೂಪಾಯಿ ಕ್ಲೀನಿಂಗಿಗೆ. ದಯವಿಟ್ಟು ಅವ್ರು ಯಾರು ಟ್ಯಾಗ್ ಮಾಡಿಬಿಟ್ಟು ಫೋನ್ಪೇ ಮಾಡೋಕ್ಕೆ ಹೇಳೋರಿಗೆ. ಆಮೇಲೆ ಒಂದು ಪೇಸ್ಟನ್ನು ಕೂಡ ಕೊಟ್ಟಿದ್ದಾರೆ. ನೋಡಪ್ಪ, ಇದಕ್ಕೆ 300 ರೂಪಾಯಿ, 300 ರೂಪಾಯಿ ಅದು ಒಟ್ಟಿಗೆ 1500 ತಗೊಂಡ್ರು ಊರು. ಇಲ್ಲ 200 ರೂಪಾಯಿ, ಅದಕ್ಕೆ 1300 ರೂಪಾಯಿ. ಸೊ ಫೋನ್ಪೇ ಮಾಡಿಬಿಡಿ ನಮಗೆ. ಈಗ ನೀವು ಹೇಳ್ದಂಗೆ ಅಲ್ಲಿ ಕ್ಲೀನ್ ಮಾಡಿಸಿದ್ದೀನಿ. ವಿಮಲ್ ಅಂತ, ವಿಮಲ್ ನಮ್ಮದು ಅಲ್ಲೆಲ್ಲ ಕ್ರಾಸ್ ಇದೆ ಬ್ರೋ, ಏನು ಮಾಡಲಿ ಹೇಳಿ ನಾನು? ಹಾಂ, ಕ್ರಾಸಲ್ಲಿ ಉಟ್ಬಿಟ್ಟಿದೆ, ಏನು ಮಾಡೋಣ ನಮ್ಮದು? ಹುಟ್ಬೇಕಾದ್ರೆ ಹಂಗೆ ಅನಿವಾನಾಗಿ ಹುಟ್ಬಿಟ್ರೆ ನಾವು ಅಲ್ಲಿ ಉಜ್ಬೇಕಾದ್ರೆ ಒಳಗೆಲ್ಲ ಹೋಗಲ್ಲ ಬ್ರಷ್, ಏನು ಮಾಡಲಿ ಹೇಳಿ ನಾನು? ಹಾಂ
ಬೇವಿನ ಕಡ್ಡಿಲಿ ತಗೊಂಡು ಉಜ್ಜು.
ಹಾಂ ಓಕೆ, ನಾನಿವತ್ತು ಒಂದು ಸ್ಪೆಷಲ್ ಅನ್ಬಾಕ್ಸ್ ಮಾಡ್ತೀನಿ. ರಿಯಲ್ಮಿದು ಒಂದೇನೋ ಸ್ಪೆಷಲ್ ಬಾಕ್ಸ್ ಕಳಿಸಿದರೆ ಎತ್ಕೊಂಬರ್ತೀನಿ, ಇಲ್ಲೇ ಇರಿ. ಬಂದೆ ಬಂದೆ ಬಂದೆ. ಸೊ ಇದನ್ನು ಲೈಟ್ ಪುಟ್ ಮಾಡೋಣ. ಓಕೆ, ಇಲ್ಲಿ ಅನ್ಬಾಕ್ಸ್ ಮಾಡೋಣ.
ಓಕೆ ಓಕೆ, ವೆಯ್ಟ್, ಅನ್ಬಾಕ್ಸ್ ನಾನು ಮಾಡ್ತೀನಿ, ನೀನು ಶೂಟ್ ಮಾಡು.
ಓಕೆ,
I got supplies. ಇದೇ ಥರ ತಾನೇ ಹೇಳೋದು ಪಬ್ಜಿಯಲ್ಲಿ.
ಯಾ
Supply drop. Okay,
ಇವಾಗ ಹೆಂಗೆ ಅಂದರೆ ಈ ಥರ ಎಲ್ಲ ನನಗೆ ಕಳಿಸ್ತಾರಲ್ಲ, ಅದಕ್ಕೆ ಇವಳಿಗೆ ಒಂಥರ ಜಲಸಲ್ಲ, ಹಾಂ, ನನಗೆ ಯಾರೂ ಕಳಿಸಲ್ವಲ್ಲ ಏನೂ ಅಂತ. ಹಾಂ,
I mean jealous ಅಲ್ಲ, ಬಟ್ ಯೂಸ್ ಆಗೋ ಥರದ್ದೇನೂ ಕಳಿಸ್ತಾ ಇಲ್ವಲ್ಲ ಅಂತ ಬೇಜಾರು, ಒಂದು ಬೇಜಾರಾಗುವಂಥ ವಿಷಯ.
ಏನು ಹೇಳೋದು ಫಸ್ಟು, ತಡಿ ಒಂದು ನಿಮಿಷ.
Okay, stainless steel vapour cooling chamber.
ಹ್ಞೂ,
So ನೀನು ವೀಡಿಯೋ ಮಾಡ್ಬೇಕಾರೆಲ್ಲ ನೋಡಿದ್ದೀನಿ ನಾನು.
ತಡಿ, ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ.
ಓಕೆ.
ಸೊ ಇದೇನಿದೆ, ಇದು ಆ್ಯಕ್ಚುಲಿ ನಮ್ಮ ಫೋನ್ ಒಳಗಿರುತ್ತೆ vapour chamber cooling system.
So phone heat ಆಗಬಾರ್ದು ಅಂತ.
Normally ಇಷ್ಟು ಇಲ್ಲಿದೆಯಲ್ಲ, ಇದು ನಾರ್ಮಲಿ ಇಷ್ಟು ದಪ್ಪ ಇಷ್ಟಿರುತ್ತಂತೆ ಸಣ್ಣದಿದು. ಈ ಫೋನಿಗೆ ಇಷ್ಟು ದೊಡ್ಡದು ಹಾಕಿದ್ದೀವಿ ಅಂತ, ಎಷ್ಟು ದೊಡ್ಡದಾಗಿರುತ್ತೆ ಅಷ್ಟು ಹೀಟ್ ಡಿಸಿಪೇಷನ್ ಆಗುತ್ತೆ.
ಓಕೆ.
ನಿಂಗೆ ಗೊತ್ತಿತ್ತಾ ಅದು?
ವೇಪರ್ ಕೂಲಿಂಗ್ ಚಮಿಸ್ ಇಷ್ಟು ದಿನ ಸ್ಕ್ರಿಪ್ಟ್ ಮಾಡ್ತಾ ಇದ್ದೀನಿ, ಸ್ಕ್ರಿಪ್ಟ್ ಮಾಡೋಳಿಗೆ ಅದೇನು ಅಂತ ಗೊತ್ತಿರಲ್ವಾ? ಹಾಂ,
ಅದೇನಿರ್ಬೋದು, ತಡಿ ತಡಿ ಹೇಳಿರ್ಬೋದು.
ಓಕೆ. ಗೇಮಿಂಗ್ ಶೋಲ್ಡರ್ ಬಟನ್ಸ್ ನಿಜವಾಗ್ಲೂ ನನಗೆ ಗೊತ್ತಿಲ್ಲ ಶೋಲ್ಡರ್ ಬಟನ್ಸ್ ಅಂತೇಳಿ.
ಶೋಲ್ಡರ್ಗೆ ಹಾಕೋತಾರೆ ಗೊತ್ತಾ ನಿಮಗೆ ಬಟನ್ಸ್ನ?
ಬಟ್ಟೆ ತೊಳೆದು ಒಣಗಾಕೋ ಕ್ಲಿಪ್ ಥರನ? ಓಕೆ.
ಸೊ ಏ
ಇದು ಹೆಂಗಿದೆ ಅಂತಂದರೆ ಅಜ್ಜಿ ಹಲ್ ಸೆಟ್ಗಳದ್ದೇ ಥರ ಇರುತ್ತೆ ಯೂಶ್ವಲಿ. ಹಾಂ,
ಕ್ಲಿಪ್ಪು, ಅಲ್ಲಿಂಗ್ ಕ್ಲಿಪ್ಪು,
ಓಕೆ. ಹಲ್ಲಿ
ಟ್ರಿಗರ್ಸು ಗೇಮ್ ಆಡೋದಕ್ಕೆ.
I mean ಇದನ್ನೆಲ್ಲಿ ಹಾಕ್ತಾರೆ?
ಅದು ಫೋನಿಗೆ ಹಾಕ್ಬಿಟ್ಟು ನೀನು ಎಕ್ಸ್ಟ್ರಾ ಬಟನ್ಸ್ ರೀತಿ ಯೂಸ್ ಮಾಡ್ಬೋದು ಅದನ್ನ.
ಓ ಓಕೆ. ಇದು ಕೂಲಿಂಗ್ ಬ್ಯಾಕ್ ಕ್ಲಿಪ್. ಬರೀ ಕ್ಲಿಪ್ಪು, ಶೋಲ್ಡರ್ ಕ್ಲಿಪ್ಪು, ಬರೀ ಈ ಥರದೇ ಇದೆಯಲ್ಲ,
ಕೂಲರ್ ಫೋನ್ ಹಿಂದ್ಗಡೆಗೆ ನೀನು ಅಟ್ಯಾಚ್ ಮಾಡಿದ್ರೆ ಫೋನ್ ಹೀಟ್ ಆಗಲ್ಲ, ಫುಲ್ ಕೂಲಾಗಿರುತ್ತೆ, ಪರ್ಫಾರ್ಮೆನ್ಸ್ ಚೆನ್ನಾಗಿ ಬರುತ್ತೆ.
Like fan.
Fan, S.
ಇದನ್ನೆಲ್ಲ ಹಾಕೊಂಡು ಲೈಕ್ ಫೋನ್ ಹಿಡ್ಕೊಂಡು ಹೆಂಗೆ ಗೇಮ್ ಆಡ್ತಾರೆ?
ಕೂಲಾಗಿರುತ್ತೆ, ಆಡ್ಬೋದು ಆಡ್ಬೋದು ಆಡ್ಬೋದು.
ಅಂದರೆ ತುಂಬ ಏನೇನೋ ಐಟಮ್ಸ್ ಇದ್ದಂಗೆ ಅನ್ಸಲ್ವಾ?
ಇಲ್ಲ ಹಂಗೇನಿಲ್ಲ, ಫೋನ್ ಅಷ್ಟೊಂದು ದೊಡ್ಡದಿರುತ್ತಲ್ಲ, ಸೈಡಲ್ಲಿ ಜಾಗ ಇರುತ್ತೆ.
ಹ್ಞೂ. ಸೊ ಫಸ್ಟ್ ನನ್ನ ತಮ್ಮ ಪಬ್ಜಿ ಆಡಬೇಕಾದ್ರೆ ಫೋನ್ ಹೀಟ್ ಆಯ್ತು ಅಂತೇಳಿ ರೆಫ್ರಿಜರೇಟರ್ ಒಳಗಡೆ ಇಟ್ಬಿಟ್ಟು ಮುಖ ತೊಳ್ಕೊಂಬರ್ತೀನಿ ಅಂತ ಹೋಗ್ತಿದ್ದೆ.
ಇದಿದ್ದರೆ ರೆಫ್ರಿಜಿರೇಟರ್ ಒಳಗಿಡೋ ಅವಶ್ಯಕತೆ ಇಲ್ಲ.
ಸೊ ಇದಿದ್ರೆ ಯೂಸ್ ಆಗುತ್ತೆ.
ಹೌದು.
ಓಕೆ. ಇದು ನೆಕ್ಸ್ಟ್. ಓ, ನಮಗೆ ತುಂಬ ಫೇವ್ರೆಟ್ ಆಗಿರುವಂಥದ್ದು ತಿನ್ನೋ ಐಟಮ್ಗಳು.
ತಿನ್ನೋ ಐಟಮ್ ಅಂದರೆ ನಿಂಗೆ ಅಲ್ಲಿ ಏನೋ ಟೇಸ್ಟಿ ಐಟಮ್ ಅಲ್ಲ ಅದು, ಅವೆಲ್ಲ ಎನರ್ಜಿ ಬಾರ್ಗಳು.
ಬಟ್ ನಾನು ತಿನ್ನೋದು ಅಷ್ಟರಲ್ಲೇ ಇದೆ.
ಹೊಟ್ಟೆ ಹಸಿದ್ರೆ ಅರ್ಜೆಂಟಿಗೆ ಏನಾದರೂ ತಿನ್ಕೊಂಬಿಡೋಣ, ಹೊಟ್ಟೆ ತುಂಬಿಸ್ಕೊಳಕ್ಕಷ್ಟೇ ಅದು. ಎನರ್ಜಿ ಇಲ್ಲ ಅಂದರೆ ತಿನ್ನೋದು.
Max protein daily salt and caramel. ನಮಗಿವೆಲ್ಲ ಇಷ್ಟ ಆಗೋದಿಲ್ಲ. ಮತ್ತು ಇದು ರೆಡ್ ಬುಲ್ ಎನರ್ಜಿ ಡ್ರಿಂಕ್.
ನೀವುಗಳಿಗಂತೂ ಏನು ಇಷ್ಟನೇ ಆಗಿಲ್ಲ. First of all Pepsi, Coca Cola ಎಂಥದ್ದು ಕುಡಿಯಲ್ಲ, ಬರೀ ಬಾಟ್ಲುಗಳು ಎತ್ತುತ್ತಲ್ಲ ಅಷ್ಟೇ ಅಲ್ವಾನೆ?
ನಾನು ಇದ್ಯಾವುದು ಕುಡಿಯಲ್ಲ. ಇದು ಪ್ರೈಮ್, ಇದ್ಯಾವುದು ಹೊಸದು?
ಬರೀ ದೊಡ್ಡ ದೊಡ್ಡ ಬಾಟ್ಲು ಎತ್ತದಲ್ವಾ ನೀನು?
ನಾವು ಫುಲ್ ನೀರು ಕುಡಿತೀವಿ, ಆರೋಗ್ಯವಾಗಿದ್ದೀವಿ. ಇದ್ಯಾವ್ದು ಹೊಸದು?
ಇದು ಪ್ರೈಮು.
ಆ್ಯಕ್ಚುಲಿ ನಾನು ನೋಡಿಲ್ಲ.
ಲೋಗನ್ ಪಾಲ್ ಗೊತ್ತಾ ನಿಂಗೆ? ಲೋಗನ್ ಪಾಲ್ ನೋಡಿದ್ಯಾ ಒಂದು ಕಂಟೆಂಟನ್ನು? Controversial creator. So ಬರ್ತೀನಿ ತಡಿ ನಾನು ಕ್ಯಾಮ್ರಾಗೆ. ಸೊ ಕಾಂಟ್ರವರ್ಷಿಯಲ್ ಕ್ರಿಯೇಟರು ಒಬ್ಬ ಇದ್ದಾನೆ ಲೋಗನ್ ಪಾಲ್ ಅಂತ.
ಹ್ಞೂ
ಅವನು ಹೋಗ್ಬಿಟ್ಟು
ಹ್ಞೂ
ಜಪಾನಿಗೆ ಯಾವಾಗಲೂ ಹೋಗಿದ್ದ.
ಹ್ಞೂ
ಹೋದಾಗ ಸತ್ತಿರುವ ವ್ಯಕ್ತಿಯ,
ಹ್ಞೂ
ಆತ್ಮಹತ್ಯೆ ಮಾಡ್ಕೊಂಡಿರೋ ವ್ಯಕ್ತಿಯ ವಿಡಿಯೋ ಹಾಕ್ಬಿಟ್ಟು
ರಿಯಲ್ ವಿಡಿಯೋ.
ರಿಯಲ್ ವಿಡಿಯೋನ ಯೂಟ್ಯೂಬ್ ಹಾಕ್ಬಿಟ್ಟಿದ್ದ.
ಹಾಂ,
ಎಲ್ಲರೂ ಹೆವಿ ಕ್ರಿಟಿಸೈಸ್ ಮಾಡಿಬಿಟ್ಟಿದ್ರು. ಆಮೇಲೆ ಅದನ್ನು ವಿಡಿಯೋ ಡಿಲೀಟ್ ಮಾಡ್ತಾನೆ. ಬಟ್ ಸ್ಟಿಲ್ ಆ ಕಾಂಟ್ರವರ್ಸಿ ಈಗಲೂ ಇದೆ. ಈ ಥರ ಬೇಜಾನ್ ಕಾಂಟ್ರವರ್ಸಿ ಆಗಿದೆ ಒಂದು ಈ ಥರ.
ಬರೀ ಅದೊಂದು ವಿಷಯದ.
ಅವನು ಮತ್ತು KSI ಅಂತ ಒಬ್ಬ ಇದ್ದಾನೆ, ಅವ್ನು ಲಂಡನ್ ಕ್ರಿಯೇಟರು.
ಹ್ಞೂ ಹ್ಞೂ ಓಕೆ.
ಅವರಿಬ್ಬರು ಮುಂಚೆ ದುಶ್ಮನ್ಗಳು. ಇಬ್ಬರು ಬಾಕ್ಸಿಂಗ್ ಮ್ಯಾಚ್ ಆಡ್ಬಿಟ್ಟು, ಇಬ್ಬರೂ ಎರಡೆರಡು ಮ್ಯಾಚ್ ಬಾಕ್ಸಿಂಗ್ ಮಾಡಿದ್ರು. ಒಂದು ಡ್ರಾ ಆಗಿತ್ತು, ಇನ್ನೊಂದರಲ್ಲಿ KSI win ಆಗಿದ್ದ.
ಹ್ಞೂ
ಸೊ ಅವರಿಬ್ಬರು ಒಟ್ಟಿಗೆ ಸೇರಿ ಮಾಡಿರೋ ಬ್ರ್ಯಾಂಡ್ ಇದು. ಹೆವಿ ಪಾಪ್ಯುಲರ್ ಬ್ರ್ಯಾಂಡು, ದೊಡ್ಡ ದೊಡ್ಡ ಸ್ಪೋರ್ಟ್ಸ್ ಟೀಮ್ಗಳಿಗೆಲ್ಲ ಇವ್ರು ಸ್ಪಾನ್ಸರ್ ಮಾಡ್ತಾಯಿದ್ದಾರೆ ಈಗ.
ಈ ಥರ. ಹ್ಞೂ
ಇಂಡಿಯಾದಲ್ಲಿ ಅಫಿಷಿಯಲಿ ಅವೈಲಬಲ್ ಇಲ್ಲ. ಒಂದಕ್ಕೆ 500 ರೂಪಾಯಿ ಇದು. ಅದರಿಂದ ಇಂಪೋರ್ಟ್ ಆಗುತ್ತೆ ಇದು ಮೋಸ್ಟ್ಲಿ.
ಓ,
ನೀನು ತೆಗೆದ್ಬಿಟ್ಟು ನೋಡಿದ್ರೆ ಮೋಸ್ಟ್ಲಿ ಮೇಡ್ ಇನ್ ಬೇರೆ ದೇಶದಲ್ಲಿರುತ್ತೆ ನಂಗೆ ಅನ್ನಿಸ್ದಂಗೆ. ಎಲ್ಲಾರು ಇದೆಯಾ ಇದರಲ್ಲಿ ಮೇಡ್ ಇನ್ ಅಂತ ಎಲ್ಲಾದರೂ?
ಇದು ಎನರ್ಜಿ ಡ್ರಿಂಕ್ ಅಲ್ಲ?
ಇದು ಎನರ್ಜಿ ಡ್ರಿಂಕು, ರೆಡ್ ಬುಲ್ ಥರನೇ, ಬಟ್ ಇದರಲ್ಲೇನೋ ಝೀರೋ ಕ್ಯಾಲೋರಿ ಡ್ರಿಂಕ್ ಅಂತ ಅಂತಾರಪ್ಪ ಒಟ್ಟಿಗೆ.
ಹ್ಞೂ
ನೆದರ್ಲ್ಯಾಂಡಲ್ಲಿ ಆಗಿರೋದು, Amsterdam, London, manufactured for Prime. So ಹಂಗೆ ಇವೆಲ್ಲ ಟೇಸ್ಟ್ ಸಿಗಲ್ಲ, ಹೊಟ್ಟೆ ತುಂಬಿಸ್ಕೊಳ್ಳೋಕ್ಕಷ್ಟೇ.
ಸೊ ಇದೆಲ್ಲ ಎನರ್ಜಿ ಬಾರ್
ರೆಡ್ ಬುಲ್ 4 ಕೊಟ್ಟಿದ್ದಾನಾ? 4 ರೆಡ್ ಬುಲ್ ಇದೆ, ತೋರಿಸ್ತೀನಿ ಸರಿ.
ನಾಲ್ಕಿದೆ.
4 ರೆಡ್ ಬುಲ್ ಇದೆ, ಒಂದು ಪ್ರೈಮ್. ಇದು 500 ರೂಪಾಯಿ, ಈ ರೆಡ್ ಬುಲ್ಗೆಲ್ಲ 100 ರೂಪಾಯಿ ಆಗುತ್ತೆ. ಇದ್ರ ಬದಲು ಏನು ಕಳಿಸಿದ್ರೆ ನಿಂಗೆ ಇಷ್ಟ ಆಗ್ತಿತ್ತು ಕಾವ್ಯ?
ನನಗೆ ಆ್ಯಕ್ಚುಲಿ ಇಷ್ಟ ಆಗೋದು ಬಟ್ಟೆ, ಆಕ್ಸೆಸರೀಸ್, ಶೂಸ್. <laughs> ನಿನಗೆ ಓಕೆ, ನಿನಗೇನು ಕೊಟ್ಟಿದ್ರೆ ಖುಷಿ ಆಗ್ತಿತ್ತು?
ಬಂದ್ರಪ್ಪ ನಾವು ಹೋಗೋಣ. ಹಾಂ, ಏನೋ
ನಿನಗಿದ್ರ ಬದಲು ಏನು ಕಳ್ಸಿದ್ರೆ ಖುಷಿ ಆಗ್ತಿತ್ತು?
ನನಗೆ ಒಂದು ಶೂ ಹಾಕ್ಬಿಟ್ಟು ಕಳಿಸಿದ್ರೆ
ಯಾವುದದೇ ಕಲರ್ ಚೇಂಜಿಂಗ್ ಶೂನ 5,000 ಕಳ್ಸಿದ್ರಲ್ಲ.
ನೈಕಿದು. ನೋ ಅದಲ್ಲ, ನೈಕಿದು ಯಾವುದಾದ್ರೂ ಒಂದು
ಹ್ಞೂ
ಇದನ್ನು ಕಳಿಸ್ಬಿಟ್ಟಿದ್ರೆ, ಯಾವುದು ಟ್ರಾವಿಸ್ ಸ್ಕಾಟೋ ಅಥವಾ ಡಿಯೋರೋ
ನೀವು ಇಲ್ಲಿಲ್ಲ, ಇಲ್ಲೂ ಇಲ್ಲ, ಎಲ್ಲೋ ಇದ್ದೀರಾ.
ಅಥವಾ ಇದು ಬರುತ್ತಲ್ಲ ಡಿಯೋರ್ ಜೊತೆಗೆ ಇದು ಬರೋದು ಇನ್ನೊಂದು ಬರುತ್ತೆ, ಹೆಸರು ಮರ್ತೋಯ್ತು ನನಗೆ.
ಹ್ಞೂ
ಸೊ ಆ ಥರ ಒಂದು ಕೆಲವೊಂದು ಕಲೆಕ್ಷನ್ ಮಾಡುವಂಥ ಶೂಗಳು ಕಳಿಸ್ಬಿಟ್ಟಿದ್ರೆ ಬೆಂಕಿ ಇರ್ತಿತ್ತು.
ಅದನ್ನು ಅವರೆಲ್ಲ ಕಳಿಸೋಷ್ಟು ಲೆವೆಲಿಗೆ ಇದ್ದಿದ್ರೆ ಅವ್ರು ಫೋನ್ ಲಾಂಚ್ ಮಾಡ್ತಿರ್ಲಿಲ್ಲ.
ಹಾಂ,
ಅದನ್ನೆಲ್ಲ ಎಲ್ಲರಿಗೂ ಕಳಿಸೋ ಲೆವೆಲಿಗೆ ಅವ್ರು ಇದ್ದಿದ್ರೆ ಫೋನ್ ಲಾಂಚ್ ಮಾಡ್ತಿರ್ಲಿಲ್ಲ, ಅವರೇ ಒಂದು ಶೂ ಅಂಗಡಿ ಇಟ್ಕೋತಾ ಇದ್ರು.
ನಿಜ ಅದುವೇ. ಮತ್ತೇನು ಸಮಾಚಾರ?
ನಂಗೆ ಆ್ಯಕ್ಚುಲಿ ಈಗ ಹಲ್ಲಿಂದು ಅದೆಲ್ಲ ಓಕೆ, ನೆಕ್ಸ್ಟಿಂದ ಯಾರಾದರೂ ಜಿಮ್ಗೆ ಹೋಗೋದಕ್ಕೆ ಮೋಟಿವೇಶನ್ ಕೊಡೋ ಥರ ಏನಾದರೂ ಕಾಮೆಂಟ್ ಮಾಡಿ.
ಸರಿ ಫ್ರೆಂಡ್ಸ್, ಹಾಂ, ಆ್ಯಕ್ಚುಲಿ ತುಂಬ ಜನ ಕಾಮೆಂಟ್ ಮಾಡ್ತಾರೆ ಆಯಿತಾ ಈಗಲೂ, ಅಣ್ಣ ತುಂಬ ದಪ್ಪ ಆಗಿದ್ದೀರ ಅಂತ.
ಹ್ಞೂ
ಆ್ಯಕ್ಚುಲಿ ದಪ್ಪ ಆಗಿದ್ದೀನಿ ನಾನು.
ಹ್ಞೂ
ಮುಂಚೆ ಹೆಂಗಿದ್ದೆ, ನನ್ನ ಮದುವೆ ಟೈಮಲ್ಲಿ ಹೆಂಗಿದೆ ಗೊತ್ತಾ? ನಮ್ಮಿಬ್ಬರು ಮದುವೆ ಟೈಮಲ್ಲಿ ಲಿಟ್ರಲಿ ಎಷ್ಟು ಸಣ್ಣ ಇದ್ದೆ ಅಂತ ನನಗೆ ಈಗ ಅನಿಸುತ್ತೆ.
ಸದ್ಯ ನನ್ನ ಮದುವೆ ಟೈಮಲ್ಲಿ ನಾನು ಫಸ್ಟ್ ಅಂದ್ಬಿಟ್ಟು ಆಮೇಲೆ ನಮ್ಮಿಬ್ರು ಮದುವೆ ಟೈಮಲ್ಲಿ ಹೆಂಗೆ.
ಸೊ ಹೌದು, ದಪ್ಪ ಆಗಿದ್ದೀನಿ. ಆ್ಯಕ್ಚುಲಿ ಲಾಸ್ಟ್ 3 ಇಯರ್ಸಲ್ಲಿ ಇವ್ರ ಜೊತೆ ಸೇರಿಕೊಂಡು ಜಂಕ್ ಫುಡ್ಡು ನಾನು ತಿನ್ನಲ್ಲ ಆಯಿತಾ, ಇವ್ರು ಜಂಕ್ ಆರ್ಡ್ರ್ ಮಾಡಿ ಆರ್ಡ್ರ್ ಮಾಡಿ ಆರ್ಡ್ರ್ ಮಾಡಿ ನಾನು ಇಷ್ಟು ದಪ್ಪ ಆಗಿದ್ದೀನಿ. ಅವ್ನು ಮಾತ್ರ ಅಷ್ಟೇ ಸಣ್ಣ ಇದ್ದಾನೆ.
ಆ್ಯಕ್ಚುಲಿ ಹೆಂಗಂತಂದರೆ ಆರ್ಡ್ರ್ ಮಾಡಿದ್ರೆ ನನಗೆ ಒಂದು ನಿನ್ಗೊಂದು ಅಂತ ಆರ್ಡ್ರ್ ಮಾಡ್ತೀನಿ, ಬಟ್ ನನಗದು ಒಂದು ಫುಲ್ ತಿನ್ನೋಕ್ಕಾಗಲ್ಲ.
ನಾನೇನು ನನ್ನ ಪ್ರಾಬ್ಲಮ್ ಅದು, ಫುಡ್ ವೇಸ್ಟ್ ಮಾಡಬಾರ್ದು ತಾನೇ, ನಾನು ಇನ್ನೇನು ಮಾಡಲಿ ಹೇಳಿ?
ಸೊ
ಹಾಂ,
ಈಗ ಇನ್ನೊಂದೇನಂತಂದರೆ ನಾನು ಒಂದೇ ಸಾಕಂತ ಹೇಳಿರ್ತೀನಿ, ನನಗೂ ತಿನ್ನೋಕೆ ನಂಗೆ ಗೊತ್ತು ನನ್ನ ಕೆಪಾಸಿಟಿ, ನನಗೆ ಬೇಡ ಅಂತ. ಇವನಿಗೆ ಶೇರ್ ಮಾಡ್ಕೋಬೇಕಲ್ಲ ಅಂತ ಇನ್ನೊಂದು ಎಕ್ಸ್ಟ್ರಾ ಆರ್ಡ್ರ್ ಮಾಡಿರ್ತಾನೆ, ಇರಲಿ ಸೈಡಿಗೆ ಒಂದು ಸ್ವಲ್ಪ ಇರಲಿ ಅಂತ, ಅದನ್ನು ತಾವೇ ತಿನ್ನೋದು.
ಬಟ್ ಇಲ್ಲ, ಡಯಟ್ ಮಾಡಬೇಕು ಆಯಿತಾ. ತುಂಬ ಜನನೂ ಹೇಳ್ತಾರೆ, ನನಗೂ ಅನ್ನಿಸ್ತಾ ಇದೆ ಆಯಿತಾ. ಬಟ್ ಅದು ನನ್ನ ಮನ್ಸಿಗೆ ಬರಬೇಕದು, ಬಟ್ ಬರ್ತಾಯಿದೆ ಈಗ, ಮಾಡ್ತೀನಿ. ಸೊ ಹಂಗಂತ ಇವ್ರು ಹೇಳೋದು ಅಂದ್ಬಿಟ್ಟು ಕಾಮೆಂಟ್ ಮಾಡೋಕೆ ಹೋಗ್ಬಿಡಿ, ಓ ಇವನು ವಿಮಲ್ ಅಂದ ತಕ್ಷಣ ಅಲ್ಲುಚ್ಕೊಂಬ ಅಲ್ಲನ್ನು ಸರಿ ಮಾಡ್ಕೊಂಬಿಟ್ಟ ಅಂದ ತಕ್ಷಣ
ಅದೇ ಥರ ಏನಾದರೂ ಮೋಟಿವೇಶನ್.
ಸಣ್ಣ ಆಗ್ತೀನಿ ಅಂತ. ಬಟ್ ಇಲ್ಲ, ನಾನು ಹಾಕ್ತೀನಿ.
ಏ ಸಂದೀಪ್ ಬಾ ಇಲ್ಲಿ, ಒಂದು ಟೇಸ್ಟ್ ನೋಡಬಿಡೋಣ.
ಬೇಡ ನನಗೆ, I mean diet, I am sorry.
ಇದು ಡಯಟ್ ಫುಡ್ ತಾನೆ?
ಎಂಥದ್ದು ಇಲ್ಲ, ಶುಗರ್ ಇರುತ್ತೆ ಅದರಲ್ಲೂ. ಡಯಟ್ ಅಂತಾರೆ, ಎನರ್ಜಿ ಬಾರದು, ಶುಗರ್ ಇದ್ದೇ ಇರುತ್ತೆ.
ಓ ಸಾಲ್ಟ್ ಆ್ಯಂಡ್ ಕ್ಯಾರಮಲ್ ಅಂತೆ.
ಹ್ಞೂ
ಸೊ ಇಷ್ಟನ video.
Yes madam.
I hope ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಆಮೇಲೆ ಯಾವ ಚಾನಲಿಗೆ?
Vlog in Kannada
ನೀವು tech in Kannada, ಅದಕ್ಕೆ ತಾನೇ ಕಳಿಸಿರೋದು ಅವರು ಅದನ್ನು.
tech. ಬಟ್ ನೀನು ಅದು ಅನ್ಬಾಕ್ಸ್ ಮಾಡಿದ್ದು ನಮ್ಮ ಚಾನಲಲ್ಲಿ ಪ್ರಮೋಷನ್ ತೊಗೊಂಡಿದ್ದೆ. ನೀನು ನನಗೆ ಆ್ಯಕ್ಚುಲಿ ಕೊಲ್ಯಾಬ್ರೇಷನ್ ರಿಕ್ವೆಸ್ಟ್ ಕಳಿಸಿ ದುಡ್ಡು ಕೊಡಬೇಕು.
Okay ma'am.
So ನೀವೇನಾದ್ರು ಎಂಡಿಂಗ್ ಸ್ಪೀಚ್ ಉಂಟಾ?
ಎಂಡಿಂಗ್ ಸ್ಪೀಚ್ ಅಂತ ಈಗ ಅನ್ಕೋತಾರೆ ಜನ, ನಮಗೆ ರಿಯಲ್ಮಿನವರು ಈ ವಿಡಿಯೋಗೆ ಪೇ ಮಾಡಿದ್ದಾರೆ ಅಂತ.
ಪೇ ಮಾಡಿದರೆ ಚೆನ್ನಾಗಿರ್ತಿತ್ತು, ಬಟ್ ನನಗೆ ಯಾವುದು ಪೇಮೆಂಟ್ ಬರ್ತಾ ಇಲ್ಲ. ನಾನು ಮಾಡ್ತೀನಿ ಟೆಕ್ ಇನ್ ಕನ್ನಡದಲ್ಲಿ ಮಾಡ್ತಿರೋ ಕೆಲಸಕ್ಕೂ ನನಗೆ ಯಾರೂ ಸ್ಯಾಲ್ರಿ ಕೊಡ್ತಾ ಇಲ್ಲ.
ದಬ್ಬ, ರಿಯಲ್ಮಿನವ್ರು 1 ರೂಪಾಯಿ ಕೊಡಲ್ಲ ನಿಮಗೆ.
ಸೊ ಇದನ್ನು ನಾನು ಖಂಡಿಸ್ತೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ.
Bye friends, bye.
Bye bye.
ಕಾಣಿಸಿರಲ್ಲ ನೀನು.
Okay, bye.